ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ತವರೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾಗಿ ಗುರುಪೂರ್ಣಿಮಾದ ಎಲ್ಲ ಗುರುಗಳಿಗೂ ಮತ್ತು ನಮ್ಮ ಎಲ್ಲ ಬದುಕಲ್ಲಿ ಬೆಳಕಾದಂಥ ಎಲ್ಲ ಗುರುಗಳಿಗೂ ಗುರುಪೂರ್ಣಿಮಾದ ಶುಭಾಶಯಗಳು. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರೆಲ್ಲ ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ವೀಳ್ಯದೆಲೆಯಿಂದ ಯಾವ ರೀತಿ ನಿಮ್ಗೆ ಇಷ್ಟಪಟ್ಟಂಥ ವಸ್ತು ಆಗಲಿ, ಇಷ್ಟಪಟ್ಟಂಥ ವ್ಯಕ್ತಿ ಆಗಲಿ, ನಿಮ್ಮ ಏನೇ ಸಮಸ್ಯೆ ಇದ್ರೂ ವೀಳ್ಯದೆಲೆಯಿಂದ ಯಾವ ರೀತಿ ವಶೀಕರಣ ಮಾಡೋದು ಮತ್ತು ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೆಯಲ್ಲಿ ಸಿಗೋದಾಗಿರುತ್ತೆ. ಹಂಗಾಗಿ ವಿಶೇಷವಾಗಿ ಪ್ರತಿದಿನ ಒಂದೊಂದು ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ. ಬನ್ನಿ, ವಿಶ್ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣೇಶ ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾಕಂದರೆ ವಿಡಿಯೋ ನೀವು ಪೂರ್ತಿ ನೋಡೋದು ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ಯೂಟ್ಯೂಬ್ ಅನೇಕ ಜನ ರೆಕಮೆಂಡ್ ಮಾಡುತ್ತೆ. ಬನ್ನಿ, ವಿಶೇಷವಾಗಿ ತುಂಬ ಟೈಮ್ ಹೇಳೋದು ಬೇಡ, ಶುರು ಮಾಡ್ಬಿಡೋಣ ಕಾರ್ಯಕ್ರಮನ. ಈ ಥರ ಎಲೆ ಇಟ್ಕೊಂಡು ಒಂದು ಸ್ವಲ್ಪ ನೀವು ವಿಭೂತಿನ ತಗೊಂಡು ಇದರಲ್ಲಿ ಈ ಥರ ಮಾಡಬೇಕಾಗತ್ತೆ. ಎಲ್ಲ ಮಾಡಿದ್ದೀನಿ, ಈ ಥರ ಮಾಡ್ಕೊಬೇಕಾಗತ್ತೆ. ಇವತ್ತು ಗುರುಪೂರ್ಣಿಮಾ ಆಗಿರೋದ್ರಿಂದ ನಿಮ್ಮೆಲ್ಲ ಗುರುಗಳ ಆಶೀರ್ವಾದ ನಿಮಗೆ ಸಿಗಲಿ ಅಂತ ಕೇಳ್ಕೊತ ನೋಡಿ, ಈ ಥರ ಮಾಡಿಕೊಂಡು ವಿಶೇಷವಾಗಿ ನೋಡಿ ಈ ಥರ ಫಸ್ಟ್ ಈ ಥರ ಹೇಳ್ಕೊಂಡು ಕೇಳ್ಕೊಳ್ಳಿ. ಓಂ ಗುರವೇ ನಮಃ, ಓಂ ಗುರವೇ ನಮಃ, ಓಂ ಗುರವೇ ನಮಃ, ಓಂ ಗುರವೇ ನಮಃ ಅಂತ ಇಪ್ಪತ್ತೊಂದು ಸಾರಿ ಹೇಳಿ. ಇದರಲ್ಲಿ ನೀವು ಯಾರು ಏನು ವಸ್ತು ವಶೀಕರಣ ಆಗಬೇಕು ಅದನ್ನು ಬರೀಬೇಕಾಗತ್ತೆ. ಅಥವಾ ಯಾವುದಾದ್ರೂ ವ್ಯಕ್ತಿ ವಶೀಕರಣ ಆಗಬೇಕಾದ್ರೆ ಅದು ಬರೀಬೋದು. ಅಥವಾ ಯಾವುದಾದ್ರೂ ನಿಮಗೆ ಸಮಸ್ಯೆ ಇದ್ದರೆ ಅದಕ್ಕೂ ಕೂಡ ಬರಿಬೋದು. ಅಥವಾ ಮಕ್ಕಳ ಮಾತು ಕೇಳ್ತಾ ಇಲ್ಲ, ಅವ್ರು ಎಲ್ಲ ನಿಮ್ಮ ದಾರಿಗೆ ಬರಬೇಕು, ಈ ಥರ ಬರೀಬೇಕಾಗತ್ತೆ. ನೋಡಿ, ಇದ್ರ ಮೇಲೆ ನೀಟಾಗಿ ಬರೀಬೇಕು. ಓಂ ಗುರವೇ ನಮಃ ವಶಾಯ ವಶಾಯ ವಶ, ಓಂ ಗುರವೇ ನಮಃ ವಶಾಯ ವಶಾಯ, ಓಂ ಗುರವೇ ನಮಃ ವಶಾಯ ವಶ, ಓಂ ಗುರವೇ ನಮಃ ವಶಾಯ ವಶಾಯ ವಶ, ಓಂ ಗುರವೇ ನಮಃ ವಶಾಯ ವಶಾಯ ವಶ, ಓಂ ಗುರವೇ ನಮಃ. ಇದನ್ನೇನು ಮಾಡ್ಬೇಕಂತ ಹೇಳ್ತೀನಿ. ಓಂ ಗುರವೇ ನಮಃ ವಶಾಯ ವಶಾಯ ವಶ, ಓಂ ಗುರವೇ ನಮಃ ವಶಾಯ ವಶಾಯ ವಶ, ಓಂ ಗುರವೇ ನಮಃ ವಶಾಯ ವಶಾಯ ವಶ, ಓಂ ಗುರು. ನಿನ್ನ ಪ್ರತಿದಿನನೂ ಮಾಡ್ಕೊಂಬೋದು. ಇವತ್ತು ಗುರು ಪೂರ್ಣಿಮಾ ಇರೋದ್ರಿಂದ ವಿಶೇಷವಾಗಿ ಮಾಡಿಕೊಂಡ್ರೆ ತುಂಬ ಫಲ ಗಳಿಸುತ್ತೆ. ಓಂ ಗುರವೇ ನಮಃ ವಶಾಯ ವಶಾಯ. ನೋಡಿ, ಈ ಥರ ನಿಮ್ದೇನು ಕೋರಿಕೆಗಳಿದ್ರು ಬರ್ಕೊಂಡು ವಿಶೇಷವಾಗಿ ನೋಡ್ಕೊಳ್ಳಿ. ಇದನ್ನು ಈ ಥರ ಮಡ್ಚ್ಬಿಡಿ.
ಓಂ ಗುರವೇ ನಮಃ ವಶಾಯ ವಶಾಯ ವಶ ಹಿಡ್ಕೊಂಡು ಇಪ್ಪತ್ತೊಂದು ಸರಿ ದೃಷ್ಟಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗಿ ಯಾವುದಾದ್ರೂ ಗುರು ದೇವಸ್ಥಾನಕ್ಕೆ, ಸಾಯಿಬಾಬಾ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ತಗೊಂಡೋಗಿ ಅಲ್ಲಿ ಇಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಜೀವನದಲ್ಲಿ ಒಳ್ಳೆ ಗುರು ಸಿಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ಗುರವೇ ನಮಃ ಶಾಯ. ಓಂ ಗುರವೇ ನಮಃ ಶಾಯ. ಓಂ ಗುರವೇ ನಮಃ.